ನೀವು Database ಡೆವಲಪರ್ ಆಗಿದ್ದರೆ ODBC ಹಾಗೂ JDBC ಬಗ್ಗೆ ಈಗಾಗಲೇ ಕೇಳಿರ್ತೀರಾ ಹಾಗೂ ಇದನ್ನು ಉಪಯೋಗಿಸಿರ್ತೀರಾ ನಿಮ್ಮ ಪ್ರಾಜೆಕ್ಟಲ್ಲಿ. ನೀವು ಯಾವತ್ತಾದ್ರೂ ಯೋಚನೆ ಮಾಡಿದಿರಾ ಈ ODBC ಹಾಗೂ JDBC ಏನಕ್ಕೆ ಕ್ರಿಯೇಟ್ ಮಾಡಿದ್ರು, ಇದು ಯಾವ ಥರ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ, ಇದು ಇಲ್ಲದೇ ಇದ್ರೆ ಏನಾಗುತ್ತೆ, ಇದು ತಿಳಿಯೋದು ಬಹಳ ಮುಖ್ಯ. ನಿಮಗೆ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಮಸ್ತೆ ಗೆಳೆಯರೆ, ನನ್ನ ಹೆಸರು Bindu Kumar ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋಲಿ ನಾನು ಈ ODBC ಹಾಗೂ JDBC ಅಂದರೆ ಏನು ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಲೆವೆಲಿಂದ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಟೆಕ್ನಿಕಲ್ ಇರ್ಬೋದು ಅಥವಾ Non-Technical ಇರ್ಬೋದು, ನೀವು Database ಮೇಲೆ ಇದ್ರ ಮುಂಚೆ ಕೆಲಸ ಮಾಡಿರ್ಬೋದು ಅಥವಾ ಮಾಡಿಲ್ದಿರ ಇರ್ಬೋದು, ಆದರೂ ನಿಮಗೆ ಅರ್ಥ ಆಗೋ ರೀತಿಲಿ ಇದನ್ನ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾವು ಮೊದಲು ತಿಳ್ಕೊಳ್ಬೇಕಾಗಿರೋದು ಈ ODBC ಹಾಗೂ JDBC ಇದ್ರ ಫುಲ್ ಫಾರ್ಮ್ ಏನು ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂದರೆ ಈ ODBC ಹಾಗೂ JDBC ಅದೊಂದು ವರ್ಡ್ ಅಲ್ಲ, ಅದೊಂದು ಪದ ಅಲ್ಲ, it is a short form. ನೋಡಿ, ODBC ಅಂದರೆ ಓಪನ್ Database ಕನೆಕ್ಟಿವಿಟಿ ಹಾಗೂ JDBC ಅಂದರೆ ಜಾವಾ Database ಕನೆಕ್ಟಿವಿಟಿ. ಇದು ಕಾನ್ಸೆಪ್ಟ್ ವೈಸ್ ಎರಡು ಸಿಮಿಲರ್, ಆದರೆ ಇದು ಪ್ಲ್ಯಾಟ್ಫಾರ್ಮ್ ಮಾತ್ರ ಡಿಫ್ರೆಂಟ್. ಇದು ಎರಡು ಯಾವ ಪ್ಲ್ಯಾಟ್ಫಾರ್ಮ್ನ ಟಾರ್ಗೆಟ್ ಮಾಡುತ್ತೆ ಅನ್ನೋದನ್ನ ನಾವು ಆಮೇಲೆ ನೋಡೋಣ. ನಾವು Database ಬಗ್ಗೆ ಮಾತಾಡುವಾಗ Database Server ಹಾಗೂ Database Client ಇದರ ಡಿಫ್ರೆನ್ಶಿಯೇಷನ್ ಏನು ಅಂತೇಳಿ ನಮಗೆ ಚೆನ್ನಾಗಿ ತಿಳಿದಿರಬೇಕು. ಈ ಪಿಕ್ಚರಲ್ಲಿ ನೋಡ್ಬೋದು, ರೈಟ್ ಸೈಡ್ PostgreSQL database ಇದೆ, ಇದು ಬಂದು ಒಂದು Database Server, ಹಾಗೂ ಲೆಫ್ಟ್ ಸೈಡಲ್ಲಿ PG admin ಇದೆ, ಇದೊಂದು Database Client. ಏನಕ್ಕೆ ಇದನ್ನು ಕ್ಲೈಂಟ್ ಹಾಗೂ ಏನಕ್ಕೆ ಇದನ್ನು ಸರ್ವರ್ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ, PostgreSQL server ಅಂತಿದೆಯಲ್ಲ ರೈಟ್ ಸೈಡ್, ಈ ಸರ್ವರ್ ಬಂದು ನೀವು ಯಾವುದೇ ರೀತಿ ಒಂದು SQL query ಕೊಟ್ಟಾಗ ಅಥವಾ ಲಾಗಿನ್ ಮಾಡಿದಾಗ ಅದನ್ನು ಪ್ರಾಸೆಸಿಂಗ್ ಮಾಡೋದೆಲ್ಲ ಬಂದು ಸರ್ವರ್. ಅದಕ್ಕೆ ಹೆಸರು ಬಂದು Database Server ಅಂತ ಹೇಳ್ಬಿಟ್ಟು. ಈ ಲೆಫ್ಟ್ ಸೈಡಲ್ಲಿ PG admin ಅಂತಿದೆಯಲ್ಲ, ಇದನ್ನು ಕ್ಲೈಂಟ್ ಅಂತ ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇದು ಒಂದು ಇಂಟರ್ಫೇಸ್, ಇದ್ರ ಮುಖಾಂತರ ನಾವು Database ಕನೆಕ್ಟ್ ಮಾಡ್ತೀವಿ, ಇದ್ರ ಮುಖಾಂತರ ನಾವು ಲಾಗಿನ್ ಮಾಡ್ತೀವಿ, ಇದ್ರ ಮುಖಾಂತರ ನಾವು ಕ್ವೈರೀಸ್ ಬರಿತೀವಿ. ಹಾಗಾಗಿ ಇದು ಒಂದು ಕ್ಲೈಂಟ್ ಅಪ್ಲಿಕೇಶನ್, ಅಂದರೆ ಇದು ಒಂದು ನಮಗೆ ಇಂಟರ್ಫೇಸ್ ಕೊಡುತ್ತೆ Database ಗೆ, ಹಾಗಾಗಿ ಇದನ್ನು ಕ್ಲೈಂಟ್ ಅಂತ ಹೇಳ್ತೀವಿ. ನಾವು Database ಬಗ್ಗೆ ಯಾವುದೇ ಟಾಪಿಕ್ ಡಿಸ್ಕಸ್ ಮಾಡುವಾಗ ನಮಗೆ ಚೆನ್ನಾಗಿ ತಿಳಿದಿರಬೇಕು, ನಾವು ಕ್ಲೈಂಟ್ ಬಗ್ಗೆ ಮಾತಾಡ್ತಾ ಇದೀವಾ ಅಥವಾ ಸರ್ವರ್ ಬಗ್ಗೆ ಮಾತಾಡ್ತಾ ಇದೀವಾ ಅಂತ ಹೇಳಿ. ಈಗ ನಾವು ಈ PostgreSQL Database ಗೆ ಕನೆಕ್ಟ್ ಆಗೋ ಥರ ಕೆಲವು Database ಕ್ಲೈಂಟ್ಸ್ನ ನೋಡೋಣ. ಈ ಇಮೇಜಲ್ಲಿ ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಕೆಲವು Database ಕ್ಲೈಂಟ್ಸ್ ಇದೆ, PG admin, DBeaver, Toad, Tableau ಹಾಗೂ Power BI. Right ಸೈಡಲ್ಲಿ PostgreSQL database ಇದೆ. ಈ ಎಲ್ಲ clients they are capable of connecting to the database. ಆದರೆ ಈ ಕ್ಲೈಂಟ್ ಅಲ್ಲಿ ಯಾವುದೋ ಒಂದು ಕ್ಲೈಂಟ್ ಬೇರೆ ಕ್ಲೈಂಟ್ಗಿಂತ ವಿಭಿನ್ನವಾಗಿದೆ, ಅಂದ್ರೆ ಡಿಫ್ರೆಂಟ್ ಆಗಿದೆ. ಯಾವ್ದು ಅಂತ ಗೆಸ್ ಮಾಡ್ತೀರಾ? ನೀವು PG admin ಅಂತ ಗೆಸ್ ಮಾಡಿದ್ರೆ ಅದು ಸರಿಯಾದ ಉತ್ತರ. ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಏನಕ್ಕೆ PG admin ಈ ಬೇರೆ ಕ್ಲೈಂಟ್ಸ್ಗಿಂತ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಈ PG admin develop ಮಾಡಿರೋದು ಯಾರು ಅಂತ ಹೇಳಿದ್ರೆ, ಈ ಯಾವ ಕಮ್ಯುನಿಟಿ ಅಂದ್ರೆ ಈ PostgreSQL ಬಂದು it's an open source community. ಯಾವ ಕಮ್ಯುನಿಟಿ PostgreSQL database create ಮಾಡ್ತಾರೋ ಅದೇ ಕಮ್ಯುನಿಟಿ PG admin tool ನಾನು ಬಿಲ್ಡ್ ಮಾಡಿದ್ದಾರೆ. ಓಕೆ, ಸೊ ಒಂದೇ ಕಮ್ಯುನಿಟಿ ಅಥವಾ ಒಂದೇ group of people have created both the database server ಹಾಗೂ Database Client. ಇಲ್ಲಿ pgadmin PostgreSQL database ಜೊತೆ ಕಮ್ಯುನಿಕೇಟ್ ಮಾಡುವಾಗ ಅವರು ಒಂದು ಲೈಬ್ರರಿ ಯೂಸ್ ಮಾಡ್ತಾರೆ. ಆ ಲೈಬ್ರರಿ ಹೆಸರು libpq ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಈ ಬೇರೆ ಕ್ಲೈಂಟ್ಗಳು ಅಂದ್ರೆ DBeaver, Toad, Tableau, Power BI ಇದೆಲ್ಲ ಯಾವ ಲ್ಯಾಂಗ್ವೇಜ್ ಅಥವಾ ಯಾವ ಲೈಬ್ರರಿ ಯೂಸ್ ಮಾಡುತ್ತೆ ನೋಡಿ. ಈ ಬೇರೆ ಕ್ಲೈಂಟ್ ಅಪ್ಲಿಕೇಶನ್ಸ್ libpq use ಮಾಡಲ್ಲ, ಅದ್ರ ಬದಲು JDBC ಅಂತ ಯೂಸ್ ಮಾಡುತ್ತೆ. ಸೊ ಹಾಗಿದ್ರೆ ಇದರಲ್ಲಿ ಡಿಫ್ರೆನ್ಸ್ ಏನು, libpq ಹಾಗೂ JDBC ಇದ್ರ ಮಧ್ಯೆ ಡಿಫ್ರೆನ್ಸ್ ಏನು ಅಂತ ಹೇಳಿ ನಾವು ತಿಳ್ಕೋಬೇಕು. ಈ libpq ಹಾಗೂ JDBC ಇದ್ರ ಮಧ್ಯೆ ನಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಾವು ಒಂದು ಎಕ್ಸಾಂಪಲ್ ತಗೋಬೇಕು. ಈ ಎಕ್ಸಾಂಪಲ್ಗೆ ನಾವು Database ಬಗ್ಗೆ ಮಾತಾಡಲ್ಲ, ಅದ್ರ ಬದಲು ಭಾಷೆಗಳು ತಗೋಣ. ಈಗ ಒಂದು ಸಿನಾರಿಯೋ ಇಮ್ಯಾಜಿನ್ ಮಾಡ್ಕೊಳ್ಳಿ. ಏನು ಅಂತ ಹೇಳಿದ್ರೆ, ಒಂದು ಗ್ರೂಪ್ ಆಫ್ ಪೀಪಲ್ ಇದ್ದಾರೆ. ಆ ಗ್ರೂಪಲ್ಲಿ 6 ಪೀಪಲ್ ಇದ್ದಾರೆ. ಎವ್ರಿ ಇಂಡಿವಿಜುವಲ್ ಒಂದೊಂದು ಭಾಷೆ ಮಾತಾಡ್ತಾರೆ. ಸೊ ಇಲ್ಲಿ ನೋಡ್ಬೋದು, ಕನ್ನಡ, ಹಿಂದಿ, ಮಲಯಾಳಂ, ಇಂಗ್ಲೀಷ್, ಹಿಂದಿ ಹಾಗೂ ತೆಲುಗು ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಅವ್ರವ್ರ ಭಾಷೆ ಬಿಟ್ಟು ಇನ್ಯಾವ ಭಾಷೆನೂ ಮಾತಾಡೋಕ್ಕೆ ಗೊತ್ತಿಲ್ಲ. ಅಂದರೆ ಕನ್ನಡ ಅವ್ರಿಗೆ ಬರೀ ಕನ್ನಡನೇ ಗೊತ್ತು, ತೆಲುಗು ಅವ್ರಿಗೆ ಬರೀ ತೆಲುಗುನೇ ಗೊತ್ತು. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಲ್ಲಿ ಇವಾಗ ಕನ್ನಡ ಯಾರು ಮಾತಾಡ್ತಾರೋ ಅವರು ಈಗ ಬೇರೆಯವ್ರ ಹತ್ರ ಮಾತಾಡೋ ಅವಶ್ಯಕತೆ ಇದೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರು ಇವಾಗ ಒಬ್ಬರು ತಮಿಳವ್ರ ಹತ್ರ ಮಾತಾಡಬೇಕು ಅಂದರೆ ಆ ತಮಿಳ್ ಲ್ಯಾಂಗ್ವೇಜ್ನ ಕಲಿಬೇಕು ಅವರು. ಅಂದರೆ ಅದನ್ನು ಒಂದು ಸ್ಕಿಲ್ ಥರ ಆ್ಯಡ್ ಮಾಡಬೇಕು. ಇದೇ ರೀತಿ ಅವರು ಪ್ರತಿಯೊಬ್ಬರು ಅಂದರೆ ಬೇರೆಯವ್ರ ಹತ್ರ ಮಾತಾಡಬೇಕು ಅದು ಅವಶ್ಯಕತೆ ಇದ್ದಾಗ ಆ ಆ ಭಾಷೆ ಕಲಿತು ಅದನ್ನು ಅವರು ಅದನ್ನು ಸ್ಕಿಲ್ ಥರ ಆ್ಯಡ್ ಮಾಡಬೇಕು. ಸೊ ಹೀಗಾಗಿ ಏನಾಗುತ್ತೆ, ಈ ಕನ್ನಡ ಮಾತಾಡೋರು ಬೇರೆಯವ್ರ ಹತ್ರ ಮಾತಾಡಬೇಕಾಗಿ ಅನಿವಾರ್ಯತೆ ಬಂದಾಗ ಅವರು ಈ ಎಲ್ಲ ಲ್ಯಾಂಗ್ವೇಜ್ನು ಒಂದು ಸ್ಕಿಲ್ಲಾಗಿ ಅವರು ಆ್ಯಡ್ ಮಾಡಬೇಕಾಗುತ್ತೆ ಅವ್ರ ಸ್ಕಿಲ್ ಸೆಟ್ಗೆ. ಆದರೆ ಇಲ್ಲಿ ಒಬ್ಬರಿಗೆ ಇಷ್ಟು ಭಾಷೆಗಳು ಕಲಿತು ಬೇರೆಯವ್ರ ಹತ್ರ ಮಾತಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಅದು ಒಂದು ರೀತಿ ಅನ್ಯಾಯ ಆಗುತ್ತೆ. ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ಇದೇ 6 ಜನಕ್ಕೆ ಅವ್ರ ಮಾತೃಭಾಷೆ ಬಿಟ್ಟು ಅದ್ರ ಜೊತೆಗೆ ಇನ್ನು ಒಂದು ಭಾಷೆ ಗೊತ್ತಿದ್ರೆ, ಆ ಭಾಷೆ ಎಲ್ಲರಿಗೂ ಕಾಮನ್ ಆಗಿದ್ರೆ ಹೇಗಿರುತ್ತೆ ನೋಡೋಣ. ಇವಾಗ ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಬ್ಬರಿಗೂ ಅವ್ರ ಮಾತೃಭಾಷೆ ಜೊತೆಗೆ ಇನ್ನೂ ಒಂದು ಭಾಷೆ ಗೊತ್ತಿರಬೇಕು. ಇಲ್ಲಿ ನಾವು ಉದಾಹರಣೆ ತಗೊಂಡಿರೋದು ಇಂಗ್ಲಿಷ್. ಸೊ ಇಂಗ್ಲಿಷ್ ಯಾವಾಗ ಎಲ್ಲರಿಗೂ ಗೊತ್ತಿರುತ್ತೋ, ಈಗ ಕನ್ನಡ ಮಾತಾಡೋರು ಒಬ್ಬರು ಹಿಂದಿಯವ್ರ ಹತ್ರ ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಹಿಂದಿ ಗೊತ್ತಿಲ್ದಿರ ಇರ್ಬೋದು, ಅಥವಾ ಹಿಂದಿ ಮಾತಾಡೋರಿಗೆ ಕನ್ನಡ ಗೊತ್ತಿಲ್ಲದೆ ಇದ್ರು ಅವರು ಇಂಗ್ಲೀಷ್ ಮುಖಾಂತರ ಈಸಿಯಾಗಿ ಮಾತಾಡ್ಬೋದು. ಸೊ ಹಾಗಾಗಿ ಇಂಗ್ಲೀಷ್ ಬಂದು ಒಂದು ಕಾಮನ್ ಮೀಡಿಯಮ್ ಆಗುತ್ತೆ. ಇದ್ರ ಮುಖಾಂತರ ಒಬ್ರಿಗೊಬ್ರು ಈಸಿಯಾಗಿ ಕಮ್ಯುನಿಕೇಟ್ ಮಾಡ್ಬೋದು. ಇದೇ ರೀತಿ ನಾಳೆ ದಿನ ಇನ್ನೊಬ್ರು ಈ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅವರು ಫ್ರೆಂಚ್ ಅಂತ ಅನ್ಕೊಳ್ಳೋಣ. ಅವ್ರಿಗೂ ಇಂಗ್ಲೀಷ್ ಸ್ವಲ್ಪ ಗೊತ್ತಿದ್ರು ಕೂಡ ಬೇರೆಯವರು ಅವ್ರ ಹತ್ರ ಈಸಿಯಾಗಿ ಇಂಗ್ಲೀಷಲ್ಲಿ ಕಮ್ಯುನಿಕೇಶನ್ ಮಾಡ್ಬೋದು. ನೀವು ಈಗಾಗಲೇ ಯೋಚನೆ ಮಾಡ್ತಿರ್ಬೋದು, Database ಬಗ್ಗೆ ಮಾತಾಡೋದಕ್ಕೆ ನಾವು ಏನಕ್ಕೆ ಈ ಭಾಷೆಗಳ ಬಗ್ಗೆ ಮಾತಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಹೇಗೆ ಜನರ ಮಧ್ಯ ಒಂದು ಭಾಷೆ ಪ್ರಾಬ್ಲಮ್ ಇರುತ್ತೋ ಅದೇ ರೀತಿ Database Client ಹಾಗೂ Database Server ಮಧ್ಯನೂ ಇದೇ ರೀತಿ ಪ್ರಾಬ್ಲಮ್ ಇರುತ್ತೆ. ಅದನ್ನ JDBC ಹೇಗೆ ಸಾಲ್ವ್ ಮಾಡುತ್ತೆ ಅದನ್ನ ನೋಡೋಣ ಬನ್ನಿ. ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಹಲವಾರು ಸೊಲ್ಯೂಷನ್ಗಳಿರುತ್ತೆ. ಕೆಲವು ಸಲ ಈ ಸೊಲ್ಯೂಷನ್ ಏನಕ್ಕೆ ಬೇಕು ಅನ್ನೋದೇ ನಮಗೆ ಗೊತ್ತಿರಲ್ಲ. ಅದನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ನಾವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬೇಕಂದ್ರೆ ಆ ಸೊಲ್ಯೂಷನ್ ಇಲ್ಲ ಅಂದ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ಒಂದು JDBC ಅಥವಾ ODBC ಇಲ್ಲದೆ ಇದ್ರೆ ಹೇಗೆ Database Client ಹಾಗೂ ಸರ್ವರ್ ವರ್ಕ್ ಆಗುತ್ತೆ ಅದನ್ನ ನೋಡೋಣ. ಇಲ್ಲಿ ನೋಡ್ಬೋದು, ರೈಟ್ ಸೈಡ್ ಅಲ್ಲಿ Database Server ಇದೆ. MySQL, Oracle, Teradata ಹಾಗೂ ಲೆಫ್ಟ್ ಸೈಡ್ ಅಲ್ಲಿ Database Client ಇದೆ, ಟ್ಯಾಬ್ಲೂ, ಪವರ್ BI ಹಾಗೂ DB. ಇಲ್ಲಿ ಟ್ಯಾಬ್ಲೂ ಬಂದು ಈ ಪ್ರತಿಯೊಂದು Database ಕನೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ ಮೊದಲನೇದು ಬಂದು ಮೈಸಿಕ್ವಲ್. ಮೈಸಿಕ್ವಲ್ ಕನೆಕ್ಟ್ ಮಾಡಬೇಕು ಅಂದ್ರೆ ಟ್ಯಾಬ್ಲೂ ಮೈಸಿಕ್ವಲ್ದೇ ಆದ ಲೈಬ್ರರಿ ಅಂದ್ರೆ ಮೈಸಿಕ್ವಲ್ ಲೈಬ್ರರಿನ ಯೂಸ್ ಮಾಡಬೇಕು. ಇದೇ ರೀತಿ ಟ್ಯಾಬ್ಲೂ ಒರಾಕಲ್ Database ಕನೆಕ್ಟ್ ಮಾಡಬೇಕು ಅಂದ್ರೆ ಒರಾಕಲ್ ಲೈಬ್ರರಿ ಅಥವಾ ಒರಾಕಲ್ ಲ್ಯಾಂಗ್ವೇಜ್ ನ ಅದನ್ನ ಡ್ರೈವರ್ ನ ಇನ್ಕ್ಲೂಡ್ ಮಾಡಬೇಕು ಸಾಫ್ಟ್ವೇರ್. ಇದೇ ರೀತಿ ಒಂದೊಂದು ಡೇಟಾಬೇಸ್ಗೂ ಟ್ಯಾಬ್ಲೂ ಬಂದು ಅದರದೇ ಆದ ಸ್ಕಿಲ್ ಸೆಟ್ ಬಿಲ್ಡ್ ಮಾಡಬೇಕು ಅಥವಾ ಅದರದೇ ಆದ ಡ್ರೈವರ್ಸ್ ನ ಇನ್ಕ್ಲೂಡ್ ಮಾಡಬೇಕು. ಈಗ ಮಾಡ್ತಾ ಹೋದಲ್ಲಿ ಏನಾಗುತ್ತೆ, ಟ್ಯಾಬ್ಲೂ ಬಂದು ಒಂದು ವೆರಿ ಹೆವಿ ಸಾಫ್ಟ್ವೇರ್ ಆಗುತ್ತೆ. ಏನಕ್ಕೆ ಅಂದ್ರೆ Database ಸರ್ವರ್ಸ್ಗಳು ಒಂದಲ್ಲ ಎರಡಲ್ಲ ಹಲವಾರಿದೆ. ಈ ಒಂದೊಂದು ಡೇಟಾಬೇಸ್ಗೂ ಟ್ಯಾಬ್ಲೂ ಬಂದು ಡ್ರೈವರ್ಸ್ ನ ಪ್ಯಾಕ್ ಮಾಡಬೇಕಾಗುತ್ತೆ ಅಥವಾ ಪ್ಯಾಕೇಜ್ ಮಾಡಬೇಕಾಗುತ್ತೆ. ಇದು ಒಂದೊಂದು Database ಒಂದೇ ಅಲ್ಲ, ಒಂದೊಂದು Database ಅಲ್ಲೂ ವರ್ಷನ್ಗಳು ಹಲವಾರು ಇರುತ್ತೆ, ವರ್ಷನ್ಗಳು, ಎಡಿಷನ್ಗಳು. ಸೊ ಪ್ರತಿಯೊಂದು Database, ಪ್ರತಿಯೊಂದು ವರ್ಷನ್, ಪ್ರತಿಯೊಂದು ಎಡಿಷನ್, ಈ ಒಂದೊಂದು ಕಾಂಬಿನೇಷನ್ಗೂ ಟ್ಯಾಬ್ಲೂಲಿ ಒಂದು ಸಪರೇಟ್ ಡ್ರೈವರ್ ಅವರು ಬಿಲ್ಡ್ ಮಾಡಬೇಕಾಗುತ್ತೆ. ಇದರಿಂದ ಟ್ಯಾಬ್ಲೂ ಏನಾಗುತ್ತೆ, ಅದು ತುಂಬಾ ಹೆವಿ ಸಾಫ್ಟ್ವೇರ್ ಆಗುತ್ತೆ ಹಾಗೂ ಅದನ್ನ ಬಿಲ್ಡ್ ಮಾಡೋದು, ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಇನ್ನೊಂದೇನು ಅಂತ ಹೇಳಿದ್ರೆ, ಈ ಟ್ಯಾಬ್ಲೂ ಬಂದು ಸುಮಾರು 2010 ಅಲ್ಲಿ ಬಿಲ್ಡ್ ಆಯ್ತು ಪ್ರಾಡಕ್ಟ್. ಸೊ ಹಾಗಿದ್ರೆ ಈ ಟ್ಯಾಬ್ಲೂ ಡೆವಲಪರ್ಸ್ಗೆ 2010 ತನಕ ಯಾವ ಯಾವ Database ಇತ್ತು, ಆ ಲಿಸ್ಟ್ ಇತ್ತು, ಆ ಡೇಟಾಬೇಸ್ಗೆ ಅವರು ಡ್ರೈವರ್ಸ್ ನ ಇನ್ಕ್ಲೂಡ್ ಮಾಡಿದ್ರು. ಆದ್ರೆ ಫ್ಯೂಚರ್ ಅಲ್ಲಿ ಯಾವ್ದಾದ್ರು ಒಂದು Database ಕ್ರಿಯೇಟ್ ಆದ್ರೆ, ಓಕೆ, ಇಲ್ಲಿ ಉದಾಹರಣೆಗೆ ಒಂದು XXDB ಅಂತ ತಗೋಣ. ಓಕೆ, ಸೊ ಈ ತರ ಯಾವ್ದೋ ಒಂದು ಹೊಸ Database ಬಂದಾಗ ಟ್ಯಾಬ್ಲೂ ಇಮಿಡಿಯೇಟ್ ಆಗಿ ಅದಕ್ಕೆ ಕನೆಕ್ಟ್ ಮಾಡಕ್ ಆಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಟ್ಯಾಬ್ಲೂ ಅವರು ಡ್ರೈವರ್ಸ್ ನ ಇನ್ಕ್ಲೂಡ್ ಮಾಡಿಲ್ಲ. ಸೊ ಅವಾಗ ಏನ್ ಮಾಡಬೇಕು, ಟ್ಯಾಬ್ಲೂ ಡೆವಲಪರ್ಸ್ ಈ ಹೊಸ Database ಲ್ಯಾಂಗ್ವೇಜ್ ನ ಇನ್ವೆಸ್ಟಿಗೇಟ್ ಮಾಡಿ, ರಿಸರ್ಚ್ ಮಾಡಿ, ಅದಕ್ಕೊಂದು ಅವರು ಡ್ರೈವರ್ ರಿಲೀಸ್ ಮಾಡಿದ್ಮೇಲೆ ಮಾತ್ರನೇ ಟ್ಯಾಬ್ಲೂ ಬಂದು ಈ ಹೊಸ ಡೇಟಾಬೇಸ್ಗೆ ಕನೆಕ್ಟ್ ಮಾಡಕ್ ಸಾಧ್ಯ. ಸೊ ನೀವು ಇಲ್ಲಿ ನೋಡ್ಬೋದು, ನಾವು ಇದ್ರ ಮುಂಚೆ ಭಾಷೆಗಳ ಪ್ರಾಬ್ಲಮ್ ನೋಡಿದ್ವಿ, ಇದು ಸಿಮಿಲರ್ ಪ್ರಾಬ್ಲಮ್. ಓಕೆ, ಈ Database Client ಹಾಗೂ Database Server ಮಧ್ಯೆ ಇರೋ ಕಮ್ಯುನಿಕೇಶನ್ ಬಂದು it is a very very similar problem to the earlier problem about languages. ಈಗ ನಾವು JDBC ODBC ಇದ್ದಲ್ಲಿ ಈ Database Client ಹಾಗೂ Database Server ಮಧ್ಯೆ ಕಮ್ಯುನಿಕೇಶನ್ ಹೇಗಿರುತ್ತೆ ಅದನ್ನ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ರೈಟ್ ಸೈಡ್ ಅಲ್ಲಿ Database Server ಇದೆ ಹಾಗೂ ಲೆಫ್ಟ್ ಸೈಡ್ ಅಲ್ಲಿ Database ಕ್ಲೈಂಟ್ಸ್ ಇದೆ. ಇದ್ರ ಮಧ್ಯೆ ನಾವೊಂದು ಇಂಟ್ರೊಡ್ಯೂಸ್ ಮಾಡ್ತೀವಿ, ಏನು ಅಂದ್ರೆ ODBC ಹಾಗೂ JDBC ಅಂತ ಹೇಳ್ಬಿಟ್ಟು. ಇದನ್ನ you can think of it as ಒಂದು ಮಿಡಲ್ ಲೇಯರ್ ಅಂತ ಹೇಳ್ಬಿಟ್ಟು. ಇವಾಗ ಏನಾಗುತ್ತೆ, ಮೈಸಿಕ್ವಲ್ ಬಂದು it is a company or it is a vendor. ಅವರು ಒಂದು Database ರಿಲೀಸ್ ಮಾಡಿದಾಗ ಅಥವಾ Database ವರ್ಷನ್ ರಿಲೀಸ್ ಮಾಡಿದಾಗ ಅವರು ಮ್ಯಾಂಡೇಟರಿ ಅಂದ್ರೆ ಕಂಪಲ್ಸರಿಲಿ ಒಂದು ಮೈಸಿಕ್ವಲ್ ODBC ಹಾಗೂ JDBC driver ಅಂತ ಪಬ್ಲಿಷ್ ಮಾಡಬೇಕು. ಇದೇ ರೀತಿ ಒರಾಕಲ್ ಕೂಡ ಅವರೊಂದು Database ನ ರಿಲೀಸ್ ಮಾಡಿದಾಗ ಅದ್ರ ಜೊತೆನೆ Oracle ODBC and JDBC drivers ಅಂತ ಹೇಳಿ ಇಡೀ ವರ್ಲ್ಡ್ಗೆ ಆಕ್ಸೆಸ್ ಸಿಗೋ ತರ ಒಂದು ಪಬ್ಲಿಷ್ ಮಾಡಬೇಕು ಅವರು. ಇದೇ ರೀತಿ ಪ್ರತಿಯೊಂದು Database, ಯಾವ Database ಕಂಪ್ಲೈಂಟ್ ಆಗಿರಬೇಕು ಆ ಪ್ರತಿಯೊಂದು Database ಕಂಪನಿ ಕೂಡ ಈ ODBC ಹಾಗೂ JDBC drivers ನ ಪಬ್ಲಿಷ್ ಮಾಡಬೇಕಾಗಿ ಬರುತ್ತೆ. ಇದು ಫ್ಯೂಚರ್ ಅಲ್ಲೂ ಅಪ್ಲೈ ಆಗುತ್ತೆ. ಅಂದ್ರೆ ಫ್ಯೂಚರ್ ಅಲ್ಲಿ ಯಾವ್ದಾದ್ರು ಒಂದು ಹೊಸ Database ಕಂಪನಿ ಬಂದು ಅವರೊಂದು ಪ್ರಾಡಕ್ಟ್ ರಿಲೀಸ್ ಮಾಡಿದಾಗ ಅವರು ಕೂಡ ಈ JDBC ಹಾಗೂ ODBC driver ನ ಪಬ್ಲಿಷ್ ಮಾಡಬೇಕಾಗುತ್ತೆ. ಆವಾಗಲೇ ಈ ಲೆಫ್ಟ್ ಸೈಡ್ ಅಲ್ಲಿರೋ Database ಕ್ಲೈಂಟ್ಸ್ಗೆ ಅದು ಆಕ್ಸೆಸ್ ಸಿಗುತ್ತೆ. ಈಗ ಇದು Database ಕ್ಲೈಂಟ್ಸ್ ಹೇಗೆ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ, ಈಗ ನಾನೊಂದು ಟ್ಯಾಬ್ಲೋ ಡೆವಲಪರ್ ಅನ್ಕೊಳ್ಳಿ. ಟ್ಯಾಬ್ಲೋ ನಾನು ಇನ್ಸ್ಟಾಲ್ ಮಾಡಿದಾಗ ನಾನು ನೋಡ್ತೀನಿ XXDBಗೆ ಪ್ಯಾಕೇಜ್ ಇರಲಿಲ್ಲ. ಆದ್ರೆ ನಾನು ಅದನ್ನ ಈ XXDB ನ ನನ್ನ ಮಿಷಿನ್ ಅಲ್ಲಿ ಇನ್ಸ್ಟಾಲ್ ಮಾಡಿದ್ರೆ ಸಾಕು, ಟ್ಯಾಬ್ಲೂ ಮುಖಾಂತರ ನಾನು ಈ Database ಗೆ ನಾನು ಕನೆಕ್ಟ್ ಮಾಡಬಹುದು. ಸೊ ಹಾಗಾಗಿ ಈ ODBC and JDBC ಏನು ಅಂತ ಹೇಳಿದ್ರೆ, ಹೇಗೆ ನಾವು ಪ್ರೀವಿಯಸ್ ಎಕ್ಸಾಂಪಲ್ ಅಲ್ಲಿ English ಬಂದು ಒಂದು ಕಾಮನ್ ಮೀಡಿಯಂ ಆಫ್ ಕಮ್ಯುನಿಕೇಶನ್ ಆಯ್ತು, ಅದೇ ರೀತಿ ODBC ಹಾಗೂ JDBC it is a common interface, common standard through which database client can talk or communicate to the database servers, even if the database servers and clients have not been created at the same time. ನೋಡಿ, ಟ್ಯಾಬ್ಲು ಇವತ್ತಿದೆ, ನಾಳೆ ದಿನ ಈ ಟ್ಯಾಬ್ಲು ತರ ಹಲವಾರು ಟೂಲ್ಗಳು ಬರ್ಬೋದು ಮಾರ್ಕೆಟ್ಗೆ. ಅದು ಬಂದಾಗಲೂ ಕೂಡ ಈ ODBC JDBC driver ಇದ್ರೆ ಸಾಕು, ಈ ಹೊಸ ಟೂಲ್ಸ್, ಈ ಹೊಸ ಕ್ಲೈಂಟ್ ಅಪ್ಲಿಕೇಶನ್ಸ್ ಈ ಹಳೆ Database ಸರ್ವರ್ಸ್ ಜೊತೆ ಕಮ್ಯುನಿಕೇಶನ್ ಮಾಡ್ಬೋದು. ಸೊ ಹಾಗಾಗಿ ODBC and JDBC ಬಂದು ಅದು ಒಂದು ಜೆನರಿಕ್ ಸ್ಟ್ಯಾಂಡರ್ಡ್. ಯಾವಾಗ ನೀವು ಒಂದು ಕ್ಲೈಂಟ್ ಅಥವಾ Database ಬಿಲ್ಡ್ ಮಾಡ್ತೀರೋ, ಇದನ್ನ JDBC ODBC compliant ಇದ್ರೆ then any client can talk to any server. Similarly, any server can receive connections from any client. ನಾವು ಇದುವರೆಗೂ ನೋಡಿರೋದೇನು ಅಂತ ಹೇಳಿದ್ರೆ, JDBC ಹಾಗೂ ODBC ಇರೋದ್ರಿಂದ Database Client ಹಾಗೂ Database Server ಇದ್ರ ಮಧ್ಯೆ ಕಮ್ಯುನಿಕೇಶನ್ ಈಸಿ ಆಗುತ್ತೆ. ಅದಿಲ್ಲದೆ ಇದ್ರೆ ಏನಾಗುತ್ತೆ, ಪ್ರತಿಯೊಂದು Database Client ಕೂಡ, ಫಾರ್ ಎಕ್ಸಾಂಪಲ್ ಟ್ಯಾಬ್ಲು, ಇದುವರೆಗೂ ಕ್ರಿಯೇಟ್ ಆಗಿರೋ ಎಲ್ಲ ಡೇಟಾಬೇಸ್ಗೂ ಡ್ರೈವರ್ಸ್ ಅವರು ಲೋಡ್ ಮಾಡಬೇಕಾಗುತ್ತೆ ಅಥವಾ ಪ್ಯಾಕೇಜ್ ಮಾಡಬೇಕಾಗುತ್ತೆ. ಅದು ಪ್ರತಿಯೊಂದು Database ಒಂದೆಲ್ಲ database, database edition, database version, ಈ ಥರ ಒಂದೊಂದು ವರ್ಷನ್ಗೂ ಒಂದೊಂದು ಡ್ರೈವರ್ ಇನ್ಕ್ಲೂಡ್ ಮಾಡಬೇಕಾಗುತ್ತೆ. ಇದು ತುಂಬ ಕಾಂಪ್ಲಿಕೇಟೆಡ್ ಆಗುತ್ತೆ. ಈ JDBC ಹಾಗೂ ODBC ಇರೋದ್ರಿಂದ ಏನಾಗುತ್ತೆ, ಒಂದು ಕಾಮನ್ ಫಾರ್ಮ್ಯಾಟ್ ಇದೆ. ಈ ಕಾಮನ್ ಫಾರ್ಮ್ಯಾಟ್ ಉಪಯೋಗಿಸ್ಕೊಂಡು ಯಾವುದೇ ಕ್ಲೈಂಟ್ ಯಾವುದೇ Database ಸರ್ವರ್ಗೆ ಈಸಿಯಾಗಿ ಕನೆಕ್ಟ್ ಆಗ್ಬೋದು. ಸೊ ಇದೇ ಮೇನ್ ಇಂಪಾರ್ಟೆನ್ಸ್ JDBC ಹಾಗೂ ODBC ಡ್ರೈವರ್ದು. ಆದರೆ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದನ್ನು ಡಿಸ್ಕಸ್ ಮಾಡೋಣ ಬನ್ನಿ. ಈ ಪಾಯಿಂಟ್ ಅರ್ಥ ಮಾಡ್ಕೊಳ್ಳೋ ಮುಂಚೆ ನಾವು ಮತ್ತೆ ಆ ಭಾಷೆದು ಪ್ರಾಬ್ಲಮ್ ಡಿಸ್ಕಸ್ ಮಾಡಿದ್ವಲ್ಲ, ಅದನ್ನ ಮತ್ತೆ ನಾವು ರಿವಿಸಿಟ್ ಮಾಡಬೇಕು. ಇಲ್ಲಿ ನೀವು ನೋಡ್ಬೋದು, ಬರೀ ಇಬ್ಬರನ್ನ ತಗೊಂಡಿದ್ದೀನಿ, ಒಬ್ರು ಕನ್ನಡ ಮಾತಾಡೋರು, ಇನ್ನೊಬ್ರು ಮಲಯಾಳಂ ಮಾತಾಡೋರು. ಇವರಿಬ್ಬರಿಗೂ ಮಾತೃಭಾಷೆ ಒಬ್ಬರದು ಕನ್ನಡ, ಇನ್ನೊಬ್ರದ್ದು ಮಲಯಾಳಂ ಆಗಿದ್ರು ಇವರಿಬ್ಬರಿಗೂ ಒಂದು ಕಾಮನ್ ಲ್ಯಾಂಗ್ವೇಜ್ ಗೊತ್ತಿದೆ, ಏನು ಅಂದ್ರೆ ಅದು English. ಹಾಗಾಗಿ ಇವರಿಬ್ರು ಮಾತಾಡುವಾಗ English ಮಾತಾಡ್ಬೋದು. ಕೆಲವು ಸಲ ಮಾತಾಡುವಾಗ ಮಾತೃಭಾಷೆಯಲ್ಲಿ ಮಾತಾಡಿದ್ರೆ ಒಳ್ಳೇದು. ಏನಕ್ಕೆ ಅಂತ ಹೇಳಿದ್ರೆ, ನೋಡಿ, ಒಂದು ಆಳವಾದ ಸಂಭಾಷಣೆ ಅಂದರೆ ಒಂದು ಡೀಪ್ ಕಾನ್ವರ್ಸೇಷನ್ ಮಾಡ್ತಾ ಇದೀವಿ ಅಥವಾ ಏನೋ ಒಂದು ಪ್ರಾಬ್ಲಮ್ ರಿಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಇಂಥ ಸಿಚುವೇಶನ್ ಅಲ್ಲಿ ನೀವು ಯಾವಾಗ ಮಾತೃಭಾಷೆಯಲ್ಲಿ ಮಾತಾಡ್ತೀರೋ, ನೀವು ಯಾರ ಹತ್ರ ಮಾತಾಡ್ತಿರ್ತೀರೋ ಅವ್ರಿಗೆ ಡೀಪಾಗಿ ಇಂಪ್ಯಾಕ್ಟ್ ಆಗುತ್ತೆ ಹಾಗೂ ಡೀಪಾಗಿ ಇನ್ಫ್ಲುಯೆನ್ಸ್ ಆಗುತ್ತೆ. ಇದು ಸೈಂಟಿಫಿಕಲಿ ಪ್ರೂವನ್. ಸೊ ಹಾಗಾಗಿ ನೀವು ನೋಡ್ಬೋದು, ಪ್ರಾಬ್ಲಮ್ ರಿಸಾಲ್ವ್ ಮಾಡುವಾಗೆಲ್ಲ ಮಾತೃಭಾಷೆಯಲ್ಲಿ ಮಾತಾಡಿದ್ರೆ ಇನ್ನೂ ಬೇಗ ಅದು ರಿಸಾಲ್ವ್ ಆಗುತ್ತೆ. ಇದೇ ಎಕ್ಸಾಂಪಲ್ ನಮ್ಮ Database ಅಲ್ಲಿ ಹೇಗೆ ಅಪ್ಲೈ ಆಗುತ್ತೆ ಅದನ್ನು ನೋಡೋಣ. ಈ Database ಜಗತ್ತಿಗೆ ಬಂದಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಪೋಸ್ಟ್ಗ್ರೆಸ್ Database ಇದೆ ರೈಟ್ ಸೈಡ್ ಅಲ್ಲಿ, ಹಾಗೂ ಲೆಫ್ಟ್ ಅಲ್ಲಿ ಟ್ಯಾಬ್ಲು ಇದೆ. ಪೋಸ್ಟ್ಗ್ರೆಸ್ ಈಕ್ವಲ್ Database ಅವರು ಅವ್ರದೇ ಆದ ODBC ಹಾಗೂ JDBC drivers ನ ಪಬ್ಲಿಷ್ ಮಾಡ್ತಾರೆ. ಇದನ್ನು ಉಪಯೋಗಿಸ್ಕೊಂಡು ಟ್ಯಾಬ್ಲು ಕನೆಕ್ಟ್ ಮಾಡಬಹುದು. ಆದರೆ ಟ್ಯಾಬ್ಲು ನೇಟಿವ್ ಡ್ರೈವರ್ ಕೂಡ ಯೂಸ್ ಮಾಡಿ ಡೈರೆಕ್ಟ್ ಆಗಿ ಸೀಕ್ವಲ್ಗೆ ಕನೆಕ್ಟ್ ಆಗ್ಬೋದು. ಏನಕ್ಕೆ ಇದರಿಂದ ಮೇನ್ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನೋಡಿ, ಫೀಚರ್ಸ್ ಅಂದ್ರೆ ಈ PostgreSQL database features ಕೆಲವು ಅದರದ್ದು ನೇಟಿವ್ ಕ್ಲೈಂಟ್ ಡ್ರೈವರ್ ಉಪಯೋಗಿಸಿದಾಗ ಮಾತ್ರ ನಮಗೆ ಅವೈಲೇಬಲ್ ಆಗುತ್ತೆ. ಅಂದ್ರೆ certain functions, certain database hints, ಈ ಥರದ್ದೆಲ್ಲ ನಿಮಗೆ ಅದು ನಿಮ್ಗೆ ಅವೈಲೇಬಲ್ ಆಗಬೇಕು ಅಂತ ಹೇಳಿದ್ರೆ ಅದು ನೇಟಿವ್ ಡ್ರೈವರ್ ಇಂದ ಮಾತ್ರ ಸಾಧ್ಯ. ನೀವು JDBC ODBC ಇಂದ ಯೂಸ್ ಕನೆಕ್ಟ್ ಮಾಡಿದ್ರೆ ಏನಾಗುತ್ತೆ, ನಿಮ್ಗೆ only common set of function ಸಿಗುತ್ತೆ. ಆದರೆ functions that are very very specific to Postgres, ಅಂದರೆ ಪೋಸ್ಟ್ಗ್ರೆಸ್ Database ಅಲ್ಲಿ ಮಾತ್ರ ಇರುವಂಥ ಫಂಕ್ಷನ್ಸ್ ನಿಮಗೆ JDBC ODBC ಅಲ್ಲಿ ಎಕ್ಸ್ಪೋಸ್ ಆಗಲ್ಲ. ಹಾಗಾಗಿ ಟ್ಯಾಬ್ಲೂನ ಪೋಸ್ಟ್ಗ್ರೆಸ್ ಈಕ್ವಲ್ ಕನೆಕ್ಟ್ ಮಾಡುವಾಗ ನೀವು ನೇಟಿವ್ ಡ್ರೈವರ್ ಯೂಸ್ ಮಾಡಿದ್ರೆ ನಿಮಗೆ ಇನ್ನೂ ಅಧಿಕ ಪರ್ಫಾರ್ಮೆನ್ಸ್ ಸಿಗುತ್ತೆ, ಅಧಿಕ ಕಂಟ್ರೋಲ್ ಸಿಗುತ್ತೆ. ಗೆಳೆಯರೆ, ನಾವೀಗ ಈ ವಿಡಿಯೋ ಕೊನೆಗೆ ಬಂದಿದ್ದೀವಿ. ಇದುವರೆಗೂ ಏನು ಕಲ್ತಿದ್ದೀವಿ ಅದನ್ನ ಸಮರೈಸ್ ಮಾಡೋಣ. ODBC JDBC ಅಂದ್ರೆ ಏನು ಅಂದ್ರೆ ಅದು ಒಂದು ಟ್ರಾನ್ಸ್ಲೇಟರ್ ತರ. ಇದು Database Client ಹಾಗೂ Database Server ಮಧ್ಯ ಇರುತ್ತೆ ಹಾಗೂ ಕ್ಲೈಂಟ್ ಇಂದ ಬರೋ ಕಮಾಂಡ್ಸ್ನ ಅದು ಟ್ರಾನ್ಸ್ಲೇಟ್ ಮಾಡಿ Database Server ಕೊಡುತ್ತೆ. ಈ ODBC JDBC ಇರೋದ್ರಿಂದ ಏನು ಅಂತ ಹೇಳಿದ್ರೆ ಅದೊಂದು ಕಾಮನ್ ಕಾಂಟ್ರಾಕ್ಟ್ ಹಾಗೂ ಕಾಮನ್ ಸ್ಟ್ಯಾಂಡರ್ಡ್. ಈ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದ್ರಿಂದ ಯಾವುದೇ ಕ್ಲೈಂಟ್ ಯಾವುದೇ Database ಜೊತೆ ಈಸಿಯಾಗಿ ಕಮ್ಯುನಿಕೇಟ್ ಮಾಡಬಹುದು. ಇದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನಾನೊಂದು Database Client ನ ಇವತ್ತು ಬಿಲ್ಡ್ ಮಾಡಿದ್ರೆ ನಾಳೆ ದಿನ ಯಾವುದೇ ಒಂದು ಹೊಸ Database ಬರ್ಬೋದು. ಆ Database ವೆಂಡರ್ ಒಂದು JDBC ಅಥವಾ ODBC ಡ್ರೈವರ್ನ ಪಬ್ಲಿಷ್ ಮಾಡಿದಾಗ ಜಸ್ಟ್ ಆ ಡ್ರೈವರ್ನ ಯೂಸ್ ಮಾಡಿ ನನ್ನ ಕ್ಲೈಂಟ್ ಅಪ್ಲಿಕೇಶನ್ ಈಸಿಯಾಗಿ ಆ Database ಜೊತೆ ಕಮ್ಯುನಿಕೇಟ್ ಮಾಡಬಹುದು. ಸೊ ಅದೇ ಒಂದು ಬೆನಿಫಿಟ್ ODBC ಹಾಗೂ JDBC. ಆದ್ರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, JDBC ODBC ಒಂದು ಟ್ರಾನ್ಸ್ಲೇಟರ್ ಆಗಿರೋದ್ರಿಂದ ಸ್ವಲ್ಪ ಲೇಟೆನ್ಸಿ ಇರುತ್ತೆ. ಲೇಟೆನ್ಸಿ ಅಂದ್ರೆ ಏನು ಅಂದ್ರೆ, ನೋಡಿ, ಒಂದು Database Client Database Server ಜೊತೆ ಡೈರೆಕ್ಟ್ ಆಗಿ ಕಮ್ಯುನಿಕೇಟ್ ಮಾಡಿದಾಗ ಡೇಟಾ ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಆಗುತ್ತೆ. ಅದೇ ನಾವು ODBC JDBC ಅಂತ ಒಂದು ಮಿಡಲ್ ಅಲ್ಲಿ ಒಂದು ಲೇಯರ್ ಇಟ್ಟಾಗ ಡೇಟಾ ಕ್ಲೈಂಟ್ ಇಂದ JDBC ಗೆ ಮತ್ತೆ JDBC ಇಂದ ಸರ್ವರ್ಗೆ, ಅದೇ ರೀತಿ ಡೇಟಾ ರಿಟ್ರೀವ್ ಆಗೋವಾಗ್ಲೂ ಕೂಡ Database ಇಂದ ಮೊದಲನೇದು JDBC driver ಬಂದು JDBC driver ಇಂದ ಡೇಟಾ ಕ್ಲೈಂಟ್ ಅಪ್ಲಿಕೇಶನ್ಗೆ ಹೋಗುತ್ತೆ. ಸೊ ಹಾಗಿರೋದ್ರಿಂದ ಸ್ವಲ್ಪ ಇಂಪ್ಯಾಕ್ಟ್ ಇರುತ್ತೆ ಪರ್ಫಾರ್ಮೆನ್ಸ್ಗೆ, ಆದ್ರೆ ಇದು ಬಹಳ ಇಂಪ್ಯಾಕ್ಟ್ ಆಗಲ್ಲ ನಿಮ್ಮ ಪರ್ಫಾರ್ಮೆನ್ಸ್, ಅಪ್ಲಿಕೇಶನ್ ಪರ್ಫಾರ್ಮೆನ್ಸ್ಗೆ, ಯೂಶಲಿ ವೆರಿ ಇನ್ಸಿಗ್ನಿಫಿಕೆಂಟ್. ಆಮೇಲೆ ತುಂಬಾ ಜನ ಕೇಳೋದೇನು ಅಂದ್ರೆ ODBC ಹಾಗೂ JDBC ಇದ್ರ ಮಧ್ಯೆ ಡಿಫರೆನ್ಸ್ ಏನು ಅಂತ ಹೇಳ್ತಾರೆ. ನೋಡಿ, ಒಂದು ಕಾಲದಲ್ಲಿ ಜಾವಾ ಅಪ್ಲಿಕೇಶನ್ಸ್ ಹಾಗೂ C++ ಅಥವಾ .NET applications ಇವ್ರದ್ದೊಂದು ಸಪರೇಟ್ ಕಮ್ಯುನಿಟಿ ಇತ್ತು, ತುಂಬಾನೇ ಕಾಂಪಿಟೇಷನ್ ಇತ್ತು. ಆ ಕಾಂಪಿಟೇಷನ್ ಹಾಗೂ ಒಂದು ರೀತಿ ಐಸೋಲೇಷನ್ ಇತ್ತು. ಅಂದ್ರೆ ಯಾವುದೇ ಒಂದು ಅಪ್ಲಿಕೇಶನ್ ಬಿಲ್ಡ್ ಮಾಡಿದ್ರು ಒಂದು ಅದು ಜಾವಾಲ್ ವರ್ಕ್ ಆಗುತ್ತೆ ಅಥವಾ .NET ಅಲ್ಲಿ ವರ್ಕ್ ಆಗುತ್ತೆ, ಎರಡರಲ್ಲೂ ವರ್ಕ್ ಆಗಲ್ಲ. ಆ ಥರ ಒಂದು ಕಾಂಪಿಟೇಷನ್ ಇತ್ತು. ಈಗ ಅದು ಕಮ್ಮಿ ಆಗಿದೆ. ಸೊ ಆ ಕಾಲದಲ್ಲಿ ಇದು ಬಂದಿದ್ದು ಈ ODBC JDBC. ಹಾಗಾಗಿ ODBC ಅನ್ನೋದು ಅದನ್ನ ಕ್ರಿಯೇಟ್ ಮಾಡಿದ್ದು C ಹಾಗೂ C++ ಆಪ್ಸ್ಗೋಸ್ಕರ. JDBC ಬಂದು ಜಾವಾ ಆಪ್ಸ್, ಅಂದ್ರೆ ಯಾರು Database Client ನ ಜಾವಾಲ್ ಬರೀತಾ ಇದ್ರು ಅವ್ರು ಯೂಸ್ ಮಾಡೋದಕ್ಕೆ ಅಂತಾನೆ JDBC ನ ಕ್ರಿಯೇಟ್ ಮಾಡೋದು. ಕೊನೆಯದೇನು ಅಂತ ಹೇಳಿದ್ರೆ, ಇವಾಗ ನಾವು ನೋಡ್ತಾ ಇರೋ ಕ್ಲೈಂಟ್ ಅಂದ್ರೆ for example Tableau, Power BI, ಇನ್ನೂ ಸುಮಾರು ಕ್ಲೈಂಟ್ಗಳಿದೆ. ಈ ಕ್ಲೈಂಟ್ ಎಲ್ಲ ಡುವಲ್ ಕನೆಕ್ಟಿವಿಟಿ ಆಪ್ಷನ್ಸ್ ಕೊಡುತ್ತೆ. ಅಂದ್ರೆ ನೀವು ಒಂದು Database ಕನೆಕ್ಟ್ ಮಾಡುವಾಗ ಒಂದು ಅದರ JDBC ಅಥವಾ ODBC driver connect ಮಾಡಿ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ನೇಟಿವ್ ಡ್ರೈವರ್ ಕನೆಕ್ಟ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ನಾನು ಮೊದಲೇ ತಿಳಿಸ್ದಂಗೆ ನೀವು ನೇಟಿವ್ ಡ್ರೈವರ್ ಕನೆಕ್ಟ್ ಮಾಡಿದಾಗ ನಿಮಗೆ ಬೆಟರ್ ಪರ್ಫಾರ್ಮೆನ್ಸ್ ಸಿಗುತ್ತೆ. ಆ ಡೇಟಾಬೇಸಲ್ಲಿರೋ ಎಲ್ಲ ಫೀಚರ್ಸು ನಿಮಗೆ ಅನ್ಲಾಕ್ ಆಗುತ್ತೆ. ಅದೇ JDBC use ಮಾಡುವಾಗ ಕೆಲವು ಫೀಚರ್ಸ್ ಸಿಗಲ್ಲ, ಆದರೆ ನಿಮಗೆ ಹೈ ಪೋರ್ಟಬಿಲಿಟಿ ಸಿಗುತ್ತೆ. ಹೈ ಪೋರ್ಟಬಿಲಿಟಿ ಅಂದರೆ ನೀವು Database ಕ್ಲೈಂಟ್ನು ಈಸಿಯಾಗಿ ರೀಪ್ಲೇಸ್ ಮಾಡ್ಬೋದು, Database Server ಅಥವಾ ವರ್ಷನ್ ಕೂಡ ಈಸಿಯಾಗಿ ರೀಪ್ಲೇಸ್ ಮಾಡ್ಬೋದು. ಆದರೂ ನಿಮ್ಮ ಅಪ್ಲಿಕೇಶನ್ ಈಸಿಯಾಗಿ ವರ್ಕ್ ಆಗುತ್ತೆ. ಆದ್ದರಿಂದ ಕಂಪ್ಯಾಟಿಬಿಲಿಟಿ ಅಥವಾ ಪೋರ್ಟಬಿಲಿಟಿ ಇನ್ಕ್ರೀಸ್ ಆಗುತ್ತೆ JDBC ಹಾಗೂ ODBC driver use ಮಾಡಿದ್ರೆ. ನೀವು Database ಡೆವಲಪರ್ ಆದಮೇಲೆ ಖಂಡಿತ ನಿಮಗೆ JDBC ಹಾಗೂ ODBC ಬಗ್ಗೆ ನಿಮಗೆ ತಿಳಿದಿರಬೇಕು. ನೋಡಿ, ಇಲ್ಲಿ ಕೆಲವು ಲಿಂಕ್ಸ್ ಇದೆ. ಈ ಲಿಂಕ್ಸ್ನ ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಸಿಗುತ್ತೆ. ಈ ಲಿಂಕ್ಸ್ಗೆ ಹೋದರೆ ನೀವು ಈ ಕೆಲವು ಪಾಪ್ಯುಲರ್ Database ಅಂದರೆ ಪೋಸ್ಟ್ಗ್ರೆಸ್ SQL, SQL server ಹಾಗೂ ಒರಾಕಲ್, ಈ Database ಕಂಪನಿಯವರು ಅವ್ರು JDBC ಹಾಗೂ ODBC ಡ್ರೈವರ್ಸ್ನ ಈ ಪೇಜಲ್ಲಿ ಪಬ್ಲಿಷ್ ಮಾಡ್ತಾರೆ. ಸೊ ದಯವಿಟ್ಟು ಇದನ್ನು ಒಂದ್ಸಲಿ ನೋಡಿ, ಡಾಕ್ಯುಮೆಂಟೇಶನ್ ನೋಡಿ ಅರ್ಥ ಮಾಡ್ಕೊಳ್ಳಿ, ಹೇಗೆ ಇನ್ಸ್ಟಾಲ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ನೋಡ್ಕೊಳ್ಳಿ. ಖಂಡಿತ ನಿಮಗೆ ತುಂಬ ಯೂಸ್ಫುಲ್ ಆಗಿ ಇರುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ಕಂಟೆಂಟ್ ನಿಮಗೆ ಯೂಸ್ಫುಲ್ ಆಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಕೊಲೀಗ್ಸ್ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮನ್ನ ಮತ್ತೆ ಇನ್ನೊಂದು ವಿಡಿಯೋಲಿ ಭೇಟಿ ಆಗ್ತೀನಿ. ಅದುವರೆಗೂ ಧನ್ಯವಾದ.